ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನಿವತ್ತು ಈ ಸೋಪ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಸೊ ನೋಡಿ, ಇದು ಯಾವ ಸೋಪು, ಏನು, ಯಾವುದಕ್ಕೆಲ್ಲ ಯೂಸ್ ಮಾಡ್ತಾರೆ ಅಂತ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಒಂದು ಲೈಕ್ ಮಾಡಿಲ್ಲ ಅಂದರೆ ಇನ್ನು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದು ಕೇಟೋ ಅಂತ ಈ ಸೋಪ್ ಹೆಸರು. ಒಳಗಡೆ ಗ್ರೀನ್ ಕಲರಲ್ಲಿ ಇರುತ್ತೆ ನೋಡಿ. ಇದು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಕ್ಕತ್ತೆ. ಸೊ ಈ ಸೋಪ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೈಯಲ್ಲಿ ಬಿಳಿ ಸಿಬ್ಬು ಅಂತ ಆಗಿರುತ್ತೆ, ಮುಖದ ಮೇಲೆ, ಮೈ ಮೇಲೆ, ಬೆನ್ನ ಮೇಲೆ, ಎಲ್ಲ ಕಡೆಯೂ ವೈಟ್ ವೈಟ್ಗೆ ಒಂಥರ ಪೊರೆ ಥರ ಬಿಟ್ಕೊಳ್ಳುತ್ತೆ ಅದು ವೈಟ್ ಕಲರಲ್ಲಿ. ಆ ಥರ ವೈಟು ಬಿಳಿ ಸಿಬ್ಬಲ್ಲಿ ಆಗ ಬಿಳಿ ಸಿಬ್ಬಿಗೆ ಹಚ್ಚೋವಂಥ ಸೋಪ್ ಇದು. ಡಾಕ್ಟ್ರ್ ಹತ್ರ ಎಲ್ಲ ಚೆಕಪ್ ಮಾಡಿ ತೊಗೊಂಡಿರೋವಂಥ ಸೋಪು. ಎಲ್ರಿಗೂ ಯೂಸ್ ಆಗುತ್ತೆ ಇದು ಬಿಳಿ ಸಿಬ್ಬಿಗೆ, ಬಿಳಿ ಸಿಬ್ಬಿರೋರಿಗೆ ಮಾತ್ರ. ಅಂದರೆ ಮುಂಚೆ ಎಲ್ಲ ನನ್ನ ಈಗ ಒಂದು ಐದಾರು ವರ್ಷದ ಮುಂಚೆ ನನಗೂ ಆ ಥರ ಕೆಲವು ಕಡೆ ಚುಕ್ಕಿ ಚುಕ್ಕಿ ಥರ ವೈಟಲ್ಲಿ ಮುಖದ ಮೇಲೆ ಆಗಿತ್ತು. ಸೊ ಆವಾಗ ಡಾಕ್ಟ್ರು ಕೊಟ್ಟಿದ್ದಂಥ ಸೋಪ್ ಇದು. ತುಂಬ ಚೆನ್ನಾಗಿ ಎಲ್ಲರೂ ಯೂಸ್ ಮಾಡ್ಬೋದು ಈ ಸೋಪ್ನ. ಅಂದರೆ ಬಿಳಿ ಸಿಬ್ಬಿರೋ ಅಂಥವ್ರು, ಪೊರೆ ಪೊರೆ ಎಲ್ಲ ಬಿಡುತ್ತಲ್ವ ಮುಖದ ಮೇಲೆ, ಕತ್ತ ಮೇಲೆ, ಬೆನ್ನ ಮೇಲೆ, ಎದೆ ಭಾಗದಲ್ಲಿ ಎಲ್ಲ ಕಡೆಯೂ ಆಗುತ್ತೆ ಅದು. ಒಂದು ಕಡೆ ಬಂದರೆ ಎಲ್ಲ ಕಡೆಯೂ ಹೋಗುತ್ತೆ ಅದು ಬಿಳಿ ಸಿಬ್ಬು. ಆ ಬಿಳಿ ಸಿಬ್ಬಿಗೆ ಹಚ್ಚೋವಂಥ ಸೋಪ್ ಇದು. ಸೊ ಡಾಕ್ಟ್ರ ಹತ್ರ ಚೆಕ್ ಮಾಡಿ ತೊಗೊಂಡಿರೋಂಥ ಸೋಪು. ಎಲ್ಲರಿಗೂ ಯೂಸ್ ಆಗುತ್ತೆ ಈ ಸೋಪು. ಅಂಥವರೆಲ್ಲ ಯೂಸ್ ಮಾಡ್ಬೋದು. ಸದ್ಯ ನನಗೆ ಆ ಥರ ಯಾವ ಪ್ರಾಬ್ಲಮ್ಮು ಇಲ್ಲ. ನನ್ನ ಮಗನಿಗೆ ಸ್ವಲ್ಪ ಯಾಕೋ ಮುಖದ ಮೇಲೆ ಆಗಿದೆ ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಈ ಸೋಪನ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ಈ ಸೋಪ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ಬೋದು, ಆದರೆ ಒಂದು ಕೆಲವ್ರಿಗೆಲ್ಲ ಸ್ವಲ್ಪ ಇದ್ದರೆ ಒಂದು ಸೋಪೆಲ್ಲ ಯೂಸ್ ಮಾಡಿ ಖಾಲಿ ಆಗೋ ಅಷ್ಟರಲ್ಲಿ ಕಡಿಮೆ ಆಗೋಗುತ್ತೆ. ಇಲ್ಲ ಮೈ ಮೇಲೆಲ್ಲ ತುಂಬ ಜಾಸ್ತಿ ಇದೆ ಅನ್ನೋ ಅಂಥವ್ರು ಎರಡು ಸೋಪು ಯೂಸ್ ಮಾಡೋ ಅಷ್ಟರಲ್ಲೇ ಎಲ್ಲ ಕ್ಲಿಯರಾಗಿ ಹೋಗ್ಬಿಡುತ್ತೆ. ಯಾವುದೇ ಥರದ ಕಲೆಗಳು ಇರೋದಿಲ್ಲ ಆ ಬಿಳಿ ಸಿಬ್ದು. ಸೊ ಅಂಥವರೆಲ್ಲ ಯೂಸ್ ಮಾಡ್ಬೋದು. ಇದು ತುಂಬ ಚೆನ್ನಾಗಿದೆ. ಬೇಕು ಅಂದರೆ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಕ್ಕುತ್ತೆ. ಏನಂದರೆ ಇದರಲ್ಲಿ ಎರಡು ಥರದ ಸ್ವಲ್ಪ ದೊಡ್ಡದು ಚಿ ಸಿಕ್ಕುತ್ತೆ, ಚಿಕ್ಕದು ಸಿಗುತ್ತೆ ನೋಡಿ. ಇದು ಬೆಲೆ ಬಂದು ನೂರ ಮೂವತ್ತೇಳು ರೂಪಾಯಿ ಹಾಕಿದ್ದಾರೆ. ಎಲ್ಲ ಕಡೆಯೂ ಸಿಗುತ್ತೆ ಇದು. ಏನಂದರೆ ಹಚ್ಚಿದ ತಕ್ಷಣವೇ ವಾಶ್ ಮಾಡ್ಕೋಬೇಡಿ. ಅಂದರೆ ಒಂದು ಒಂದು ಎರಡು ಮೂರು ನಿಮಿಷ ಇದು ಮೈ ಮೇಲೆ ಇರಬೇಕು ಸೋಪು. ಮುಖಕ್ಕೆ ಹಚ್ಕೊಂಡ್ರೂ ಅಷ್ಟೇ, ಮೈಗೆ ಹಚ್ಕೊಂಡು ಸ್ನಾನ ಮಾಡಿದ್ರೂ ಅಷ್ಟೇ, ಒಂದೆರಡು ಮೂರು ನಿಮಿಷ ಇದು ಮೈ ಮೇಲೆ ಇರಬೇಕು.
ಸೊ ತುಂಬ ಒಳ್ಳೆಯ ಸೋಪ್ ಇದು, ಯೂಸ್ ಮಾಡಿ ನೋಡಿ. Thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ. Thank you friends.